ದಿವ್ಯಾ, ಏನಾಯ್ತು? ಯಾಕಮ್ಮ? ಹಾಯ್ ಹಾಯ್ ಜಿಯಾ ರೆಹಮಾನ್, ಜಿಯಾ ಜಿಯಾ इधर देखो इधर. हाय, अभ्यास कर रहे. ಹಾಯ್ ರಿಹಾನ್. ಓ, ಏನ್ ಬೇಕು ನಿನಗ? ಏನ್ ಬೇಕು? ಇಲ್ಲಿ ನೋಡಿಲಿ. One two three four five six seven eight nine ten. One two three four five six seven eight nine ten. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ನೋಡಿ.
Clap clap Ganesha, clap Ganesha. Yes, good boy. ಏ, ಎಲ್ಲ ಟೇಬಲ್ಸ್ ಹೇಳ್ತೀರಿ?
ಹಾ ಮೇಡಮ್.
ಹೇಳ್ತೀರಿ ಟೇಬಲ್ಸು?
ಹಾ ಮೇಡಮ್.
ಯಾರು ಫಸ್ಟ್ ಹೇಳ್ತೀರಿ ಇದ್ರಾಗ? ಇಷ್ಟು ಮಂದಿ ಒಳಗೆ ಯಾರು ಹೇಳ್ತೀರಿ? ಯಾರು? ನೀನಾ? ನೀ ಹೇಳ್ತಿ ಟೇಬಲ್ಸ್? ಗುಡ್ ಬಾಯ್. ಎದ್ದೇಳ ಹಂಗಂದ್ರ. ಹಾಂ, ಹೇಳ್ಬೇಕಾ? ಹಾಂ, ಹೇಳು. ಏ, ಟೇಬಲ್ಸ್ ಒನ್ ಟೂ ತ್ರೀ ಅಲ್ಲ, ಟೇಬಲ್ಸ್ ಅಂದ್ರೇನು? ಮಗ್ಗಿ. ಹಾ, ಟೂ ಒಂದಮ್ಮ ಎರಡು, ಅದು ಇಂಗ್ಲೀಷ್ ಆಯ್ತು. ಟಿ ಒನ್ ಟೂ ಒನ್ ಅಂದ್ರೆ ಟೇಬಲ್ಸ್ ಅಂತ ಆಯ್ತು. ಮಗ್ಗಿ ಅಂದ್ರ ಎರಡು ಒಂದು ಎರಡು, ಎರಡೆರಡು ನಾಲ್ಕು. ಇದು ಹೇಳ್ಬೇಕಾ? ಹೇಳ್ತ್ಯಾ? ಗ್ಯಾರಂಟಿ? ಗ್ಯಾರಂಟಿ ಹೇಳ್ತಿ? ಹಾಂ, ಹೇಳ ಹಂಗಂದ್ರೆ. ಎರಡರ ಮಗ್ಗಿ ಹೇಳು.
ಏ.
ಏ, ಎರಡರ ಮಗ್ಗಿ. ಏ ಅಮ್ಮ ಸಾನಿಯಾ, ಹಾಗೆಲ್ಲ ಹೊಡಿಬಾರ್ದು ಯಾರಿಗೆ.
ಬರ.
ಹೊಡಿತಾರನ?
ಇಲ್ಲ ಮೇಡಮ್.
ಯಾರಿಗೆ ಹೊಡೆದಿವಾಗ ನೀನು? ಯಾರಿಗೆ ಹೊಡೆದಿವಾಗ ಹೇಳು. ಕೈ ಮಾಡಿ ಹೇಳು, ಯಾರಿಗೆ ಹೊಡೆದಿವಾಗ ನೀನು?
I.
ಕಿಸ್ಕೋ ಮಾರೆ ತು ತು ಕಿಸ್ಕೋ ಮಾರೆ ಅಭಿ, ಕಿಸ್ಕೋ. रिहान तुझको मारे? सानिया किसको मारे? तेरे को मारी ना?
नहीं.
नहीं मारी? सच्ची? सानिया, तू मारी नहीं उसको? सॉरी पूछ उसको, देखेंगे.
ಸಾಚಿ ಭಯ.
बोलो.
ನಾನು ಕೇಳ್ರಿ.
ಕೇಳ, ನಾನೇನು ಕೇಳ್ತೀನಿ, ಸುಮ್ಮನೆ ಇರಬೇಕು, ಓಕೆನಾ? ಇವಾಗ ಸಾನಿಯಾ, तू मारी नहीं उसको, भैया को? अब क्या बोलने का उनको?
ಸಾಚಿ ಭಯ.
Very good. Kartika, ಹಾಗೆಲ್ಲ ಮಾಡಬಾರ್ದು. ಗುಡ್ ಬಾಯ್ ಇದಿಲ್ಲ ನೀನು? ಗುಡ್ ಬಾಯ್ ಇದಿಲ್ಲ? Very good. ಎಲ್ರು ಜೋರಾಗಿ ಹಾಕಬೇಕು, ಜೋರಾಗಿ ಹಾಕಬೇಕು. ಅನುಷಾ, ನೀನೇನು ಮಾಡ್ತಾ ಇದೀಯಾ?
ಮನೆ.
ಬರಿತಾ ಇದೆಯಾ? Very good. ಏನು ಬರ್ಯಾಕತ್ತಿ ನೀನು? ಕಕ ನಾವು ಬಳ್ಳಿ ಬಳ್ಳಿಗಳು ಅದಾವ. ಬಳ್ಳಿಗಳು ಏನದಾವು? ಕ ಕಾ ಕಿ ಕಿ ಅದಾವು. ಏನದಾವು? ಹಾಂ, ಓಕೆ. ಅಬೈ, ಎದ್ ನಿಂದ್ರು. ಇವಾಗ ಹೇಳ, ಎರಡರ ಮಗ್ಗಿ ಹೇಳು ನೀನು. ಜಿಯಾ ಚು ಬೆಟ್ನೇಕ ಭಯ್ಯ ಎರಡರ ಮಗ್ಗಿ ಹೇಳ್ತಾನ. ಹಾಂ, ಹೇಳು. ಎರಡು ಒಂದೆರಡು. ಹಾಂ ಹಾಂ ಆರು. ಹಾಂ, ಎರಡು ನಾಲ್ಕು. ಹಾಂ, ಎಂಟು. ಎರಡು ಐದು ಹತ್ತು. ಎರಡು ಆರು ಎಷ್ಟು? ಹನ್ನೆರಡು. ಎರಡು ಏಳು ಹದಿನಾಲ್ಕು. ಎರಡೆಂಟು ಹದಿನಾರು. ಎರಡೊಂಬತ್ತಲೆ ಹದಿನೆಂಟು. ಎರಡು ಹತ್ತು ಇಪ್ಪತ್ತು. ಕ್ಲಾಪ್, ಜೋರ ಕ್ಲಾಪ್ ಕ್ಲಾಪ್. ಮತ್ತೇನು? ಮತ್ತೆ ಯಾವ್ದು ಹೇಳ್ತಿ ಹೇಳು. ಟೇಬಲ್ಸ್ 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 ಅಂದ್ರೆ? ಹಾ, ಗುಡ್ ಬಾಯ್. ಹೇಳ. ಹಾ ಹಾ ಹಾ. ಏ, two two eight, two three ಝ ಹಾಂ ಸಿಕ್ಸ್. ಹಾಂ ಹಾಂ ಟೂ ಫೋರ್ ಝ ಹಾಂ ಏನು? ಏಟ್. ಹಾಂ, ಟೂ ಫೈವ್ ಝ ಹಾಂ ಟೆನ್. ಹಾಂ, ಟೂ ಸಿಕ್ಸ್ ಝ ಹಾಂ ಟ್ವೆಲ್ವ್. ಹಾಂ, ಟೂ ಸೆವೆನ್ ಝ ಫೋರ್ಟೀನ್. ಟೂ ಏಟ್ ಝ ಸಿಕ್ಸ್ಟೀನ್. ಟೂ ನೈನ್ ಝ ಏಯ್ಟೀನ್. ಟೂ ಟೆನ್ ಝ ಟ್ವೆಂಟಿ. ಎಸ್, ಕ್ಲಾಪ್ ಕ್ಲಾಪ್. ಜೋರ ಕ್ಲಾಪ್ ಹಾಕ್ಬೇಕೆಲ್ರು, ಹಾಕ್ಬೇಕು ಕ್ಲಾಪು. ಏನು ಮಾಡತ್ತಿ ಸಾನಿಯಾ? ಸ ಬ- ಏ ದಿವ್ಯಾ, ಏನು ಮಾಡತ್ತಿದ್ದಿ? ಬರ್ಯಾಕತ್ತೀಯಾ? ಅಕ್ಕಗೆ ಹೆಲ್ಪ್ ಮಾಡಕತ್ತೀಯಾ? ಅಕ್ಕಗೆ ಹೆಲ್ಪ್ ಮಾಡಕತ್ತಿದ್ದಿ? Good girl. S. Ananthu, ಏನು ಮಾಡತ್ತಿ ಅನಂತು? ಏನು ಮಾಡತ್ತಿ ಅನಂತು? ದಿನ ಕೆಲಸ ಮಾಡತ್ತಿ? Wow. Hi Krishna, hi. Yes yes.
ಎಸ್, ಓಕೆ. ಇವಾಗ ಅಭ್ಯಾಸ ಮಾಡೋಣ್ರಾ? ಇದು ಯಾರ್ದು ಬುಕ್? ಇದು ಯಾರ್ದು? ನಿಂದ? Very good. ಇವಾಗ ನಿನ್ಗೆ ಅಭ್ಯಾಸ ಹಾಕ್ಬೇಕಲ್ಲ ನಾನು? ಹಾಕ್ಲಾ? ಏನು ಹಾಕ್ಬೇಕು ಹೇಳು. ಏನು ಹಾಕಿದ್ದೀನಿ ಮಗ ಇವಾಗ? ಏನು ಹಾಕಿದ್ದೀನಿ ನಾನು ಇಲ್ಲಿ ನೋಡಿಲಿ? ಏನದದು? ಹಾಂ, A for Arjuna, B for, ಹಾಂ, C for Chanakya, A for, B for, C for. Very good, clap. Yes. One two three four five six seven eight nine ten. One two three four five six seven eight nine ten. ಇವಾಗ ಸಾಂಗ್ ಹಾಡೋಣ್ರಾ? ಓಕೆನಾ? ನನ್ನ ಜೊತೆ ಹಾಡ್ಬೇಕಾ? चंदा ने पूछो तारों से, तारों ने पूछो हजारों से, सबसे प्यारा कौन है? पापा, ओ मेरे पापा, पापा, ओ मेरे पापा, पापा, ओ तेरे पापा। चंदा ने पूछो तारों से, तारों ने पूछो हजारों से, सबसे प्यारा कौन है? पापा, ओ मेरे पापा, पापा, ओ मेरे पापा, पापा, ओ मेरे पापा. ಓಕೆ, ಖುಷಿನಾ? ಹಾಡಿದ್ರಾ? ಕ್ಲ್ಯಾಪ್ ಹಾಕ್ಬೇಕಲ್ಲ, ಬೇಗ ಹಾಕ್ರಿ ಕ್ಲ್ಯಾಪ್. Very good. ನೀನು ಹಾಕ್ ಕ್ಲ್ಯಾಪು. चंदा ने पूछो हजारों से, तारों ने पूछो. ಕಾರ್ತಿಕ್, ಕೊಡು ಅಲ್ಲಿ, ಅವ್ನ ಕೈಯ ಕೊಡು. Very good Akshay, very good. ಬೇಗ ಬೇಗ ನೀವೆಲ್ಲರೂ ಊಟ ಮಾಡ್ಬೇಕಲ್ಲ, ಮತ್ತು ಊಟಕ್ಕೆ ಕುಂತ್ರಿ ಬೇಗ ಬೇಗ. Very good Sania, very good. बैठो. तू खाना खाते कि नहीं? ವೆರಿ ಗುಡ್ ಬಾಯ್. बैठो, नीचे बैठो. ಅಬ್ಬಾಯ್, ನೀ ಊಟ ಮಾಡ್ಬೇಕಿಲ್ಲ? ಹ್ಞೂ, ಕುಂದ್ರು.
ಊಟ ಮಾಡಂಗಿಲ್ಲ? ಮಾಡ್ತಿಲ್ಲ? ಬಾ ಮತ್ತೆ ಕುಂದ್ರ ಬಾ. ಪ್ರೇಯರ್ ಮಾಡ್ತೀರಲ್ಲ ಎಲ್ರು? ಪ್ರೇಯರ್ ಮಾಡ್ತೀರಲ್ಲ? ಜಿಯಾ ಪ್ರೇಯರ್. ಕೈ ಮುಗೀರಿ ನೋಡೋಣ ಎಲ್ರು. ಇವಾಗ ಕೈ ಮುಗೀರಿ, ಮುಗೀರಿ ಕೈ. ಓಕೆ, ಕಣ್ ಮುಚ್ಚ್ರಿ ಎಲ್ರು. ಕಣ್ ಮುಚ್ಚ್ರಿ, ಮುಚ್ಚ್ರಿ ಕಣ್ಣು. ರಿಹಾನ್ ಹಾಕ್ ಬಂದ್ ಕರೋ. ಅನುಷಾ ಕಣ್ ಬಂದ್ ಮಾಡ್ರಿ. ಕೈ ಮುಗಿರಿ ಎಲ್ರು. ಸಮಾಧಾನ ಇರ್ಬೇಕಾ, ಯಾರು ಬಾಯ್ ಮಾಡಂಗಿಲ್ಲ. ಹೇಳ್ರಿ. ಓಂ ಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಸಹನಾ ಭವತು, ಸಹನೋ ಭುನಕ್ತು, ಸಹ ವೀರ್ಯಂ ಕರವಾವಹೈ, ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಅನ್ನದಾತೋ ಅನ್ನದಾತೋ, ಜೋರಾಗಿ ಹೇಳ್ಬೇಕು. ಅನ್ನದಾತೋ. Very good.
Kasturi madam.
ಅನ್ನ ಸಾಂಬಾರು ಹೆಂಗಿತ್ತು ಕೃಷ್ಣ?
ಚಲೋ ಐತಿ.
ಹೆಂಗದ? ಹೆಂಗದ? ಸೂಪರ ಮಾಡು. ಹೆಂಗದ? ಸೂಪರ್ ಅದ. ಗುಡ್ ಬಾಯ್. ರಿಹಾನ್ ತೂ अच्छा है? दाल सांबर अच्छा है? Very good. Kartika, ಅನ್ನ ಸಾಂಬಾರು ಹೆಂಗದ?
ತಿನ್ಬೇಕಾ?
ಸೂಪರ್. ಜಿಯಾ ತೂ ಸೂಪರ್ ಅದ. ಅಬ್ಬಾಯ್, ಹೆಂಗದ ಅನ್ನ ಸಾಂಬಾರ? ಅನುಷಾ, ಜ್ಯೋತಿ ಅಪ್ಪ.
बच्चों तो खा रहे.
बच्चों का वही उनको बुला तो.
वो उन्हें बोलते नहीं.
पाप. ए मोशिना, कैसा है? सतीक्षा. हाँ?